ಅವರು ಈಗ ಹಚ್ದಿಲ್ಲ ಯಾಕಂತಂದರೆ.
Hello friends, good morning, welcome back to the channel Krupa Malnad. ನಾನು ಕೃಪಾ. ಬೇವಿನ ಸೊಪ್ಪು ಕೊಯ್ಕೊಬರೋದಕ್ಕೆ ಹೇಳಿದ್ರು ಅಮ್ಮ, ಕರಿಬೇವನ್ನ. ಯಾಕಂದರೆ ನಾನು ಬೇವಿನ ಸೊಪ್ಪು ಅಂದರೆ ನೀವೆಲ್ಲ ಬೇವಿನ ಸೊಪ್ಪನ್ನು ಅಡುಗೆಗೆ ಹಾಕ್ತೀರಾ ಅಂತ ಕೇಳ್ತೀರಾ. ಹಾಗಾಗಿ ನಾವು ಆಡು ಭಾಷೆಯಲ್ಲಿ ಆ ಥರ ಮಾತಾಡಿ ಮಾತಾಡಿ ಅದು ಅಭ್ಯಾಸ ಆಗಿರೋದ್ರಿಂದ ಕರಿಬೇವಿಗೆ ಬೇವಿನ ಸೊಪ್ಪು ಅಂತಲೇ ಹೇಳ್ತೀವಿ. ಇವಾಗ ನಾನು ಸ್ವಲ್ಪ ಕಡಿಮೆ ಮಾಡ್ಕೊಂಡಿದ್ದೀನಿ, ಆದರೂ ಊರಿಗೆ ಬಂದಾಗ ಅದು ಬಂದುಬಿಡುತ್ತೆ. ಅಮ್ಮ ಹೋಗಿ ಬೇವಿನ ಸೊಪ್ಪು ತಗೋಬಾ ಅಂದರು, ಅದಕ್ಕೆ ತೋಟಕ್ಕೆ ಬಂದಿದ್ದೀನಿ. ನಾನೇನು ಮಾಡ್ತೀನಿ ಅಂದರೆ ತುಂಬ ತಂದು ಇಡೋದಿಲ್ಲ, ಅಮ್ಮ ಸುಮ್ಮನೆ ಹಾಳು ಮಾಡಿಬಿಡ್ತಾರೆ. ಹಾಗಾಗಿ ನನಗೆ ಎಷ್ಟು ಬೇಕೋ ಅಷ್ಟನ್ನು ಪದೇ ಪದೇ ಹೋಗಿ ಕೊಯ್ಕೊಂಡು ಬರ್ತೀನಿ. ಇಲ್ಲೇ ಮನೆ ಹತ್ರನೇ ಇರೋದ್ರಿಂದ ಹೋಗಿ ಕೊಯ್ಕೊಂಡು ಬರ್ತೀನಿ.
ಮಾರ್ನಿಂಗ್ ಟೈಮು 7:30 ಆಯಿತು. ಇನ್ನೂ ಟೀ ಕುಡ್ದಿಲ್ಲ. ನಿನ್ನೆ ಎಮ್ಮೆ ಯಾಕೋ ಕೊಡಲೇ ಇಲ್ಲ, ಹಾಗಾಗಿ ಹಾಲು ಇಲ್ಲ. ಅದು ಹಾಲು ಉಳಿಯೋದಿಲ್ಲ ಇಲ್ಲಿ ಹಾಲು. ನಾವು ಎಷ್ಟು ಫ್ರಿಜ್ಜಲ್ಲಿಟ್ಟರು ಎಷ್ಟು ಕಾಯಿಸಿ ಇಟ್ಟರು ಹಾಲು ಒಡೆದ್ಬಿಡುತ್ತೆ, ತುಂಬ ದಪ್ಪ ಇರುತ್ತಲ್ಲ. ಹಾಗಾಗಿ ಅಮ್ಮ ಹಂಗಾಗಿ ಹೆಪ್ಪ ಪೂರ್ತಿ ಹಾಕಿದರು. ಈಗ ಎಮ್ಮೆ ಕರಿಯೋಕ್ಕೆ ಹೋಗಿದ್ದಾರೆ ಅಮ್ಮ. ಗಿಡಕ್ಕೆಲ್ಲ ನೀರು ಬಿಟ್ಟು ಎಲ್ಲ ಮಾಡಿ ಎಮ್ಮೆ. ನಾನಿವತ್ತು ಏನಾಯಿತು ಗೊತ್ತಾ, ಎದ್ದಿದ್ದು 5 ಗಂಟೆಗೆ. 5 ಗಂಟೆಗೆ ಎದ್ದು ವಿಡಿಯೋ ನಾನು ನಿನ್ನೆ ಇದನ್ನು ಮಾಡಿರಲಿಲ್ಲ. ಕೊಡ್ತಾ? ಹಾಂ, ತಂದಿದ್ದೀನಿ ನೋಡಿ, ಬಾಣಲಿ ಒಳಗಿಟ್ಟಿದ್ದೀನಿ. ವಿಡಿಯೋ ಎಡಿಟ್ ಮಾಡ್ಕೊಂಡಲೇ ಇಲ್ಲ. ರಾತ್ರಿ ಹಪ್ಪಳ ಹೊಯ್ದ್ವಿ. ಹಪ್ಪಳ ಹೊಯ್ದ ಮೇಲೆ, ಹಪ್ಪಳ ತಿಂದ ಮೇಲೆ ಹೊಟ್ಟೆ ಒಂಥರ ಭಾರ ಥರ ಅನಿಸುತ್ತೆ. ನನ್ನ ಕೂದಲು ನೋಡಿ ಹೆಂಗಾಗಿದ್ದಾವೆ ಅಂತ ಹೇಳಿ ಬಿಳಿ. ಮೆಹಂದಿ ಹಚ್ಚೋಣ ಅಂತ ಅಂದ್ಕೊಂಡೆ, ಮೆಹಂದಿನೂ ಹಚ್ಚಲೇ ಇಲ್ಲ. ಏನೋ ಹಪ್ಪಳ ಹೊಯ್ದ್ವಲ್ಲ, ಯಾಕೋ ಸಾಕಾದಂಗಾಯ್ತು. ಯಾರೂ ಊಟನೂ ಮಾಡಲಿಲ್ಲ. ಅಮ್ಮ ಶ್ರೇಯು ಒಂದು ಚೂರು ಊಟ ಮಾಡಿದ್ರು, ಹುರುಳಿ ಸಾರು ಅನ್ನ. ನಾನು ಚಿನ್ನಿ ಊಟ ಮಾಡಲಿಲ್ಲ. ಮ್ಯಾಂಗೋ ಮಿಲ್ಕ್ ಶೇಕ್ ಕುಡಿದ್ವಿ, ಹಪ್ಪಳ ತಿಂದ್ವಿ, ಹಾಗೆ ಹೋಗಿ ಮಲಗಿದ್ವಿ. 8:45 9 ಗಂಟೆ ಒಳಗೆ ಎಲ್ಲ ನಿನ್ನೆ ಮಲಗಿಬಿಟ್ಟಿದ್ದೀವಿ. ಆಮೇಲೆ ಬೆಳಗ್ಗೆ ಎಡಿಟಿಂಗೇ ಮಾಡ್ಕೊಂಡಿಲ್ಲ ನಿನ್ನೆ. ಹಾಗಾಗಿ ಇವತ್ತು ಬೆಳಗ್ಗೆ ಎದ್ದು 5 ಗಂಟೆಗೆ ಎದ್ದು ಎಡಿಟಿಂಗ್ ಮಾಡಿಕೊಂಡು ಎಲ್ಲ ಮಾಡಿದೆ. ನಾನು ಎದ್ದು ಲೈಟ್ ಹಾಕಿದೆ ಅಲ್ಲ ಬಾತ್ರೂಮಿಂದೆಲ್ಲ, ಎಮ್ಮೆಗೆ ನಮ್ಮ ಅಮ್ಮ ಎದ್ದಿದ್ದಾರೆ ಅನ್ಸುತ್ತೆ, ಕೂಗು ಕೂಗು ಕೂಗ್ತಾನೇ ಇತ್ತು. ಅಮ್ಮಂಗೆ ಅದೇ ಅಂದೆ, ಇಲ್ಲ ಗಿಡಕ್ಕೆ ನೀರು ಬಿಟ್ಟೆ ಹೋಗ್ತೀನಿ ಅಂತ ಹೇಳಿದ್ರು. ಪಂಪು ಆನ್ ಮಾಡಿಕೊಟ್ಟೆ, ಗಿಡಕ್ಕೂ ನೀರು ಬಿಟ್ಟು ಅವ್ರು ಹೋಗಿ ಎಮ್ಮೆ ಕರ್ಕೊಬಂದರು. ಈಗ ಒಂದೊಳ್ಳೆ ಟೀ ಕುಡಿಯೋಣ. ಅದೇ ಅಮ್ಮ ಇವತ್ತು ತಿಂಡಿ ಏನಂದರೆ ರೊಟ್ಟಿ ಹಾಗೆ ಬೆಂಡೆಕಾಯಿ ಬಜ್ಜಿ. ಬೆಂಡೆಕಾಯಿ ಬಜ್ಜಿನಮ್ಮ? ಬೆಂಡೆಕಾಯಿ ಬಜ್ಜಿನಾ? ಬೆಂಡೆಕಾಯಿ ಹಚ್ತಾಯಿದ್ರು ಪಲ್ಯ, ಬೆಂಡೆಕಾಯಿ ಪಲ್ಯ, ಬೆಂಡೆಕಾಯಿ ಬಜ್ಜಿನಾ? ಬದನೆಕಾಯಿ ಬೆಂಡೆಕಾಯಿ ಪಲ್ಯ, ಬದನೆಕಾಯಿ ಬಜ್ಜಿ. Okay okay. ನಾನು ಬೆಂಡೆಕಾಯಿ ಹಚ್ತಾ ಇದ್ರಲ್ಲ, ಎರಡು ಬೆಂಡೆಕಾಯ್ದೆ ಮಾಡ್ತಾರೇನೋ ಅಂತ ಅನ್ಕೊಂಡೆ. ಬದನೆಕಾಯಿ ಬಜ್ಜಿನಾ? ಬದನೆಕಾಯಿ ಕೊಯ್ಬೇಕಾ? ಬಟ್ಲಿಗಿನ್ನೂ ಬೆಂಕಿ ಹಾಕಿಲ್ಲ. ಯಾರೋ ಹೇಳ್ತಾಯಿದ್ರು ಕೆಂಡದಲ್ಲಿ ಬೇಯಿಸಿ ಮಾಡಿ ಅಂಥೇಳಿ. ನಾವಿವಾಗ ಒಲೆಗೆ ಕಟ್ಟಿಗೆ ಹಾಕೋದಿಲ್ಲಲ್ಲ, ಎಲ್ಲಿ ಅವಾಗೆಲ್ಲ ಕಟ್ಟಿಗೆ ಕಟ್ಸೋದು ಅಂತೇಳಿ ತಿಂಗ್ಳುಗಟ್ಟಲೆ ಕಟ್ಟಿಗೆ ಕಟ್ಸಿರೋರು. ಆಮೇಲೆ ಕಟ್ಟಿಗೆ ಮನೆ ಇರ್ತಾಯಿತ್ತು, ಕಟ್ಟಿಗೆ ಸರಿಯೋದು ಅದೆಲ್ಲ ಇರ್ತೈತಿ. ಇವಾಗ ಅಮ್ಮನೂ ಒಬ್ಬರೇ ಇರ್ತಾರೆ, ಕಾಯಿ ಸಿಪ್ಪೆನೇ ಬೇಕಾದಷ್ಟಿರುತ್ತೆ. ಹಾಗಾಗಿ ನಾವೆಲ್ಲ ಕಾಯಿ ಸಿಪ್ಪೆಲೇ ಮಾಡೋದ್ರಿಂದ ಅದು ಕೆಂಡ ಆಗೋದಿಲ್ಲ. ಕೆಂಡ ಆದಾಗ ಚೆನ್ನಾಗಿರುತ್ತೆ. ನಮ್ಮ ಅಮ್ಮಂಗೆ ಅದೇ ಅಂತ ಇದ್ದೀನಿ, ಒಂದು ಒಲೆ ತಗೊಳಮ್ಮ. ಇಲ್ಲಿ ನಮ್ಮನೆ ಪಕ್ಕ ರೇಣುಕಕ್ಕ ಅಂತ ಇದ್ದಾಳೆ, ಅವಳು ಒಲೆ ಚೆನ್ನಾಗಿ ಹಾಕ್ತಾಳೆ. ನಾನು ಅವಳಿಗೆ ಒಲೆ ಹಾಕ್ಕೊಡೆ ಹಾಕ್ಕೊಡೆ ಅಂತ ಹೇಳೋದು. ಅದಕ್ಕೆ ಮಣ್ಣು ನೆನೆಸಿ ಎಲ್ಲ ಮಾಡ್ಬೇಕಂತ ನಾನು ವೀಡಿಯೋ ಮಾಡ್ತೀನಿ, ನೀನು ಒಲೆ ಹಾಕ್ಕೊಡು ಅಂತ ಹೇಳ್ತೀನಿ. ಅವ್ರಿಗೆ ಪಾಪ ಇವಾಗ ಈ ಟೈಮಲ್ಲಿ ಬ್ಯುಸಿ ಅಂದರೆ ಬ್ಯುಸಿ, ಕೆಲಸನೇ ಆಗ್ಬಿಡುತ್ತೆ ರೈತರೆಲ್ಲ, ಹಾಗಾಗಿ ಆಗೋದೇ ಇಲ್ಲ. ನಾ ಬಂದಾಗಿಂದ ಸಿಕ್ಕೂ ಇಲ್ಲ. ನಿನ್ನೆ ದಾಕ್ಷಾಯಣಿ ಒಬ್ಬಳು ಬಂದಿದ್ಲು, ಅವಳು ತವ್ರ ಮನೆಗೆ ಹೋಗಿದ್ಲಂತೆ ಸೆಂಟ್ಗೆ ಮಾಡ್ಕೊಬರೋದಕ್ಕೆ. ಅವಳು ರಾತ್ರಿ ಬಂದಿದ್ಲು ಕಾಯಿ ಒಯ್ಯೋಕ್ಕೆ ಅಂತ ಹೇಳಿ. ಆವಾಗ ಇಲ್ಲ ಇನ್ನೊಂದು ದಿನ ಬರ್ತೀನಿ, ನಾನೀಗ ಅರ್ಜೆಂಟಲ್ಲಿದ್ದೀನಿ ಅಂತ ಹಾಗೆ ಹೋದ್ಲು. ನಾವು ಹಪ್ಪಳ ಒಯ್ಯೋಕ್ಕೆ ರೆಡಿ ಮಾಡೋದಕ್ಕೂ ಅವಳು ಬಂದು ಒಯ್ದ್ಲು. ಎಲ್ಲ ಹೆಣ್ಮಕ್ಳು ಈಗ ತವ್ರ ಮನೆಗೆ ಹೋಗಿ ಹೋಗಿ ಬರೋ ಕಾಲ ಇದೊಂಥರ. ರೇಣುಕಕ್ಕನೂ ಇಲ್ಲ, ನಿನ್ನೆ ಎಲ್ಲ ಗೃಹ ಪ್ರವೇಶಕ್ಕೆ ಹೋಗಿದ್ಲು. ನಾನು ನೀರು ತರಕ್ಕೆ ಹೋಗಿದ್ನ, ಆವಾಗ ಹೋಗಿದ್ದೆ. ನಂಗೆ ಅವರೆಲ್ಲ ಬಂದಾಗ ಒಂದ್ಸಲ ಮಾತಾಡ್ಸ್ಬೇಕು, ಅವರೇ ಬರ್ತಾರೆ, ಇಲ್ಲಾಂದರೆ ನಾನು ಅಲ್ಲಿ ನೀರಿಗೆ ಹೋಗ್ತೀನಲ್ಲ ಅವಾಗ ಮಾತಾಡ್ಸ್ಕೊಂಡು ಬರ್ತೀನಿ. ಅಜ್ಜಿ ಹೋದ ಸಲ ಹೋದಾಗ ಇರಲಿಲ್ಲ, ಈಗ ಅಜ್ಜಿ ಬಂದಿದೆ. ಅಜ್ಜಿ ಹತ್ರ ಮಾತಾಡ್ಕೊಂಡು ಹಾಗೆ ಬಂದೆ ನಾನು ನೀರು ತೊಗೊಂಡು. ಈಗ ಟೀ ಕುಡಿಯೋ ಟೈಮ್, ಟೀ ಕುಡಿತೀನಿ.
ನಿನ್ನೆ ಕೂಡ ಹಸಿ ಹಪ್ಪಳನ ಹೊಯ್ದಿದ್ವಿ. ನಾನು ಆ ಹಪ್ಪಳದ ಕ್ಲಿಪ್ಪಿಂಗ್ ಇದೆ ಅಂತ ಅಲ್ಲಿ ಹೇಳಿದೆ, ಆದರೆ ಆ ವಿಡಿಯೋನೇ ಇಲ್ಲ. ಶ್ರೇಯು ಸ್ವಲ್ಪ ವೀಡಿಯೋನ ಮಾಡಿದ್ದ. ನಾನು ಅದಕ್ಕೆ ಯಾರ ಮೇಲೂ ಒಂಥರ ನಂಬಿಕೆನೇ ಇಲ್ಲ ನನಗೆ. ನಾನು ವೀಡಿಯೋ ಮಾಡಿದ್ರೆ ಮಾತ್ರ ನಂಗೆ ನಂಬಿಕೆ. ನಮ್ಮ ಮನೆಯವರು ಎಷ್ಟೊಂದು ಸಲ ವೀಡಿಯೋ ಮಾಡ್ತೀನಿ ಅಂತ ಹೇಳಿ ಮಾಡಿರ್ತಾರೆ, ಆ ವೀಡಿಯೋನೇ ಆಗಿರೋದಿಲ್ಲ. ಹಾಗಾಗಿ ನನಗೆ ಯಾರ ಮೇಲೂ ಒಂಥರ ನಂಬಿಕೆನೇ ಇಲ್ಲ. ನಾನು ಮಾಡಿದ್ರೆ ಮಾತ್ರ ನನಗೆ ಒಂದು ನಂಬಿಕೆ. ಆ ವೀಡಿಯೋ ಕ್ಲಿಪ್ಪಿಂಗೇ ಇಲ್ಲ, ಅವ್ನು ವೀಡಿಯೋನೇ ಮಾಡಿಲ್ಲ ಅಂತ ಅಂದ್ಕೊಂಡಿದ್ದೀನಿ. ಮಾಡಿದರೆ ಎಲ್ಲಿ ಹೋಗುತ್ತೆ, ಎಲ್ಲ ವೀಡಿಯೋಗಳು ಇದೆ, ಅದೊಂದು ವೀಡಿಯೋ ಇಲ್ಲ ಅಂದರೆ ಹೇಗೆ ಅಲ್ವಾ? ಹಾಗೆಯೇ ನಮ್ಮ ಮನೆಯವರಿಗೆ, ನಮ್ಮ ಶ್ರೇಯುಗೆ, ನನ್ನ ಮಗಳಿಗೆ ಎಲ್ಲ ಒಂಥರ ಪೇಷನ್ಸ್ ಇಲ್ಲ. ಅದು ವೀಡಿಯೋ ಆಗ್ತಾಯಿದೆಯೋ ಇಲ್ಲವೋ ಅನ್ನೋ ನೋಡೋ ಪೇಷನ್ಸು ಇರೋದಿಲ್ಲ. ಬದನೆಕಾಯಿ ಬಜ್ಜಿ ಮಾಡೋಣ ಅಂತ ಹೇಳಿದ್ರು ಅಮ್ಮ. ಬೆಂಡೆಕಾಯಿ ಪಲ್ಯ ಮಾಡಿ ಬದನೆಕಾಯಿ ಬಜ್ಜಿ ಮಾಡೋಣ ಅಂತ ಅಂದರು. ಹಾಗಾಗಿ ಬದನೆಕಾಯಿ ಬಿಟ್ಟಿತ್ತು ಗಿಡದಲ್ಲಿ, ಅದನ್ನು ಕೊಯ್ಯೋದಕ್ಕೆ ಅಂತ ಬಂದಿದ್ದೀನಿ.
ಅಕ್ಕ.
ನಿಮಗೆಲ್ಲ ಸ್ವಲ್ಪ ವಿಚಿತ್ರವಾಗಿರೋ ಬಾಳೆಹಣ್ಣನ್ನು ತೋರಿಸ್ತೀನಿ. ನನಗೆ ಈ ಬಾಳೆಹಣ್ಣು ನೋಡಿದಾಗಿಂದ ನನ್ನ ಚೈಲ್ಡ್ಹುಡ್ ಮೆಮೊರಿ ನೆನಪಾಯಿತು. ನಾವೆಲ್ಲ ಹೈಸ್ಕೂಲಿಗೆ ಹೋಗಬೇಕಿದ್ರೆ ನಮ್ಮೂರಲ್ಲಿ ತೋಟ ಇದೆ, ತೋಟದ ಒಳಗಿಂದ ನಡ್ಕೊಂಡು ಹೋಗ್ತಾಯಿದ್ವಿ. ಅಲ್ಲಿ ಈ ಥರ ಕಲ್ಲು ಬಾಳೆಹಣ್ಣು ಅಂತ ಹೇಳ್ತಾರೆ, ತೋರಿಸ್ತೀನಿ. ನಾನು ನಿನ್ನೆ ಅನಂತ ಬಂದಿದ್ದ, ಅವನ ಹತ್ರ ಕೆಡಗಿಸ್ಕೊಂಡಿದ್ದೆ. ಎಷ್ಟು ಚೆನ್ನಾಗಿರುತ್ತೆ ಗೊತ್ತಾ, ಆದರೆ ತಿನ್ನೋದಕ್ಕೆ ಅದು ತುಂಬ ಬಾಯೆಲ್ಲ ನೋವು ಬಂದಂಗೆ ಆಗುತ್ತೆ. ಆದರೆ ಆ ಟೇಸ್ಟ್ ಮಾತ್ರ ಸೂಪರಾಗಿರುತ್ತೆ. ಯಾರೆಲ್ಲ ಈ ಥರ ಕಲ್ಲು ಬಾಳೆಹಣ್ಣನ್ನು ತಿಂದಿದ್ದೀರಾ ಅಂತ ನನಗೆ ಕಮೆಂಟಲ್ಲಿ ತಿಳಿಸಿ. ಅದರಲ್ಲಿ ನಿಮಗೆ ಒಳಗಡೆ ಏನೂ ಇರೋದಿಲ್ಲ, ಬರೀ ಬೀಜ ಬೀಜ ಥರ ಇರುತ್ತೆ. ಇದಕ್ಕೆ ಕಲ್ಲು ಬಾಳೆ ಅಂತ ಹೇಳ್ತಾರೆ. ನಿಮ್ಗೆ ಯಾರಿಗಾದರೂ ಗೊತ್ತಿದೆಯಾ ಅಂತ ನನಗೆ ಕಮೆಂಟಲ್ಲಿ ತಿಳಿಸಿ. ಇದರ ಬಾಳೆ ಎಲೆನ ನಾವು ಕಡುಬು ಮಾಡೋದಕ್ಕೆ, ಊಟಕ್ಕೆ, ಅದಕ್ಕೆಲ್ಲ ಯೂಸ್ ಮಾಡ್ತೀವಿ. ಆದರೆ ಹಣ್ಣನ್ನು ಯಾರೂ ತಿನ್ನೋದಿಲ್ಲ. ನನ್ನ ಫೇವ್ರೇಟ್ ಇದು. ನಿನ್ನೆಯಿಂದ ನಾನು ಈ ಹಣ್ಣನ್ನು ತಿಂತಾನೇ ಇದ್ದೀನಿ. ನಂಗೆ ನಿಜ ಈಗ ಎಡಿಟಿಂಗ್ ಮಾಡಬೇಕಿದ್ರು ಬಾಯಲ್ಲಿ ನೀರು ಬರ್ತಾಯಿತ್ತು. ನಮ್ಮನೇಲಿ ಯಾರೂ ತಿನ್ನಲಿಲ್ಲ, ನಾನೊಬ್ಬಳೇ ಅದಷ್ಟು ಕಲ್ಲು ಬಾಳೆಹಣ್ಣನ್ನು ಒಂದು ಅರ್ಧ ಕೊನೆಯಷ್ಟು ತಿಂದು ಖಾಲಿ ಮಾಡಿದೆ. ಇವತ್ತು ರೇಣುಕಕ್ಕ ಬರ್ತಾಳೋ ಇಲ್ಲೋ ಅನ್ನೋದು ಗೊತ್ತಿಲ್ಲ. ಅವಳನ್ನು ಕಾಯ್ತಾ ಕೂತ್ಕೊಂಡ್ರೆ ಕೆಲಸ ಆಗೋದಿಲ್ಲ ಅಂತ ಹೇಳಿ ನಾನು ಪಾತ್ರೆ ಬಟ್ಟೆ ಎಲ್ಲ ಮಾಡ್ಕೊತಾ ಇದ್ದೀನಿ. ಅಮ್ಮಂಗೆ ಬೇರೆ ಸ್ವಲ್ಪ ಹುಷಾರಿರಲಿಲ್ಲಲ್ಲ, ಅವರಿಗೇನು ಪೂರ್ತಿ ಹುಷಾರು ಕೂಡ ಆಗಿರಲಿಲ್ಲ. ನಾನು ಬಂದಾಗಿಂದ ಮನೆ ಕೆಲಸ ಪೂರ್ತಿ ನನ್ನದೇ ಆಗಿದೆ. ಮತ್ತು ನನ್ನ ಕೈಯೆಲ್ಲ ಗೇರು ಬೀಜ ಆರಿಸಿ ಆರಿಸಿ ಮತ್ತೆ ಹಾಳಾದಂಗಾಗಿದೆ. ಊರಿಗೆ ಹೋಗಿ ಒಂದು 2-3 ದಿನಕ್ಕೆ ಚೆನ್ನಾಗಾಗ್ಬಿಡುತ್ತೆ. ನಾನು ಬೆಂಡೆಕಾಯಿ ಇದು ಪಲ್ಯದು ರೆಸಿಪಿ ವಿಡಿಯೋ ಮಾಡಬೇಕಾಗಿತ್ತು, ನಾನು ಮಾಡಲಿಲ್ಲ. ತುಂಬ ಅಂದರೆ ತುಂಬಾ ಚೆನ್ನಾಗೇ ಆಗಿತ್ತು. ನಾನು ಅಮ್ಮನ ಹತ್ರ ಒಂದು ಸಲ ರೆಸಿಪಿ ಕೇಳಿ ಇಲ್ಲಿ ಅದನ್ನು ಶೇರ್ ಮಾಡ್ತೀನಿ. ಈ ಸಲ ಹೋದಾಗ ಅಮ್ಮನ ಹತ್ರ ಏನೂ ಅಡುಗೆ ಮಾಡಿಸ್ಲಿಲ್ಲ, ಅಮ್ಮಂಗೆ ಹುಷಾರಿರಲಿಲ್ಲ, ಅಮ್ಮ ಹಾಗೆ ಫುಲ್ ಬ್ಯುಸಿ ಇದ್ದರು. ಹಾಗಾಗಿ ಮಕ್ಕಳದೆಲ್ಲ ತಿಂಡಿ ಆಯಿತು. ಇವಾಗ ನಾನು ಅಮ್ಮ ತಿಂಡಿ ತಿಂತಾ ಇದ್ದೀವಿ. ತುಂಬ ಜನ ಹೇಳ್ತೀರ ಈ ಥರ ಗ್ಯಾಸ್ ಮೇಲೆ ಡೈರೆಕ್ಟಾಗಿ ಸುಡಬೇಡಿ ಅಂತ ಹೇಳಿ ರೊಟ್ಟಿನ ಮತ್ತು ಹಪ್ಪಳನ. ನಮಗೆ ಅದೊಂಥರ ಅಭ್ಯಾಸ ಆಗಿಬಿಟ್ಟಿದೆ, ಹಾಗಾಗಿ ಆರೋಗ್ಯಕ್ಕೆ ಒಳ್ಳೆಯದಲ್ಲ ಅಂತ ಹೇಳ್ತೀರಾ. ಆದರೆ ನಮಗೆ ಈ ಥರ ಪುರಿ ಥರ ಉಬ್ಬಿಸ್ಕೊಂಡು ಗರಿ ಗರಿಯಾಗಿ ಮಾಡಿಕೊಂಡು ರೊಟ್ಟಿ ತಿಂದ್ರೇ ಒಂದು ಸಮಾಧಾನ ಅಂತ ಅನಿಸುತ್ತೆ. ಒಲೆಲಿ ಕೆಂಡ ಇರುತ್ತೆ, ಅದರಲ್ಲಿ ಕೂಡ ಮಾಡ್ಬೋದು. ನಾನು ಅದೇ ಅಮ್ಮಂಗೆ ಒಂದು ಒಲೆ ತೊಗೊಳ್ಳೋಣ ತೊಗೊಳ್ಳೋಣ ಅಂತ ಹೇಳ್ತಾ ಇದ್ದೀನಿ. ನನಗೆ ಒಲೆಯಲ್ಲಿ ಮಾಡಿರೋ ರೊಟ್ಟಿ ಇಷ್ಟ ಆಗುತ್ತೆ, ಹಾಗಾಗಿ ತುಂಬಾ ಚೆನ್ನಾಗಾಗಿತ್ತು ಬೆಂಡೆಕಾಯಿ ಪಲ್ಯ, ಬದನೆಕಾಯಿ ಬಜ್ಜಿ ಕೂಡ ಚೆನ್ನಾಗಾಗಿತ್ತು. ಆಮೇಲೆ ಅನ್ನಿಸ್ತು ನಾನು ಇದ್ರದ್ದು ವೀಡಿಯೋನ ಶೂಟ್ ಮಾಡ್ಕೊಂಡಿದ್ರೆ ನನಗೂ ಹೆಲ್ಪ್ ಆಗ್ತಾಯಿತ್ತು ಅಂತ. ನಾನು ಹೊರಗಡೆ ಪಾತ್ರೆ ತೊಳಿತಾ ಇದ್ದೆ. ನಮ್ಮಮ್ಮ ಹೆಂಗೆ ಗೊತ್ತಾ, ಎಷ್ಟು ಬೇಗ ಅಡುಗೆಗಳನ್ನ ಮಾಡಿಬಿಡ್ತಾರೆ ಅಂದರೆ, ಎಷ್ಟು ಬೇಗ ಇಷ್ಟು ಅಡುಗೆ ಮಾಡಿದ್ರ ಅನ್ನೋಷ್ಟು ಬೇಗ ಬೇಗ ಮಾಡಿಬಿಡ್ತಾರೆ. ಮತ್ತು ಅವರು ಅಳತೆ ಅದೆಲ್ಲ ಏನೂ ಹೇಳೋದಿಲ್ಲ, ಸುಮ್ಮನೆ ಒಟ್ಟು ಕಣ್ಣಂದಾಜಿಗೆ ಎಲ್ಲ ಹಾಕ್ತಾರೆ. ಅದೇ ಅಂತ ಇದ್ರು. ಇದಕ್ಕೆ ಕುರಶಿಣಿ ಎಳ್ಳು ಅಂತ ಇರುತ್ತಲ್ವ, ಅದನ್ನು ಕೂಡ ಹಾಕಬೇಕಾಗಿತ್ತು, ಮರ್ತು ಬಿಟ್ಟೆ ಅಂತ ಹೇಳಿದ್ರು. ಅದೇ ಅವ್ರ ಅಡುಗೆನ ಬೇಗ ಬೇಗ ಮಾಡೋದ್ರಿಂದ ನನಗೆ ರೆಸಿಪಿಗಳನ್ನ ಶೂಟ್ ಮಾಡೋದಕ್ಕೆ ಆಗೋದೇ ಇಲ್ಲ. ನಾನು ಒಂದೊಂದು ಸಲ ಹೇಳಿರ್ತೀನಿ, ಅಮ್ಮ ನೀನು ಮಾಡಬೇಕಿದ್ರೆ ಕರಿಯಮ್ಮ ಅಂದಿರ್ತೀನಿ. ಅವ್ರು ಮಾಡಾಗಿರುತ್ತೆ ಹೋಗಿ, ನನಗೆ ಆ ಥರ ಎಲ್ಲ ಮಾಡೋಕ್ಕೆ ಗೊತ್ತಾಗೋದೇ ಇಲ್ಲ ಅಂತ ಹೇಳ್ತಾರೆ. ನನಗಾದರೆ ಊರಲ್ಲಿ ಏನಂದರೆ ಅದೇ ಜಾಬ್ ಆಗಿರೋದ್ರಿಂದ ನಾನು ಮಾಡಿರೋ ರೆಸಿಪಿಗಳನ್ನೆಲ್ಲ ಅದನ್ನೇ ಹಾಕ್ತಾ ಇರ್ತೀನಿ. ನೋಡೋಣ, ಇದನ್ನು ಅಮ್ಮನ ಹತ್ರ ಕೇಳಿಕೊಂಡು ಬರ್ಕೊಂಡು ಒಂದಿನ ನಿಮಗೂ ಕೂಡ ಮಾಡಿ ಹಾಕ್ತೀನಿ. ಇದು ಚಿನ್ನಿ ಮಾಡಿಸ್ಕೊಂಡಿರೋ ಪಲ್ಯ ಇದು. ನನಗೆ ಹೋದ ಸಲ ಬಂದಾಗ ಒಗ್ಗರಣೆ ಪಲ್ಯ ಮಾಡಿದ್ರಲ್ಲ, ಅದು ಇಷ್ಟ ಆಗುತ್ತೆ. ನಾನು ಇದು ಹೆಂಗಾಗುತ್ತೋ ಹೆಂಗಾಗುತ್ತೋ ಅಂತ ಅಂದ್ಕೊಂಡಿದ್ದೆ. ಆಮೇಲೆ ಅಮ್ಮ ಇದನ್ನ ಯಾವಾಗಲೂ ಮಾಡ್ಕೊತಿರ್ತಾರಂತೆ, ಚಿನ್ನಿ ಇದೇ ಥರ ರಸರಸ ಪಲ್ಯ ಮಾಡಿ ಅಂತ ಹೇಳಿದ್ಲು. ಹಾಗಾಗಿ ಅಮ್ಮ ಮೊಮ್ಮಗಳಿಗಾಗಿ ಮಾಡಿದರು.
ತಿಂಡಿ ಆಯಿತು, ಹೊಟ್ಟೆ ಭಾರ ಅನ್ನಿಸೋಕ್ಕೆ ಶುರುವಾಯಿತು. ನಾನು ಅದಕ್ಕೆ ಏನು ಮಾಡ್ತೀನಿ ಅಂದರೆ, ಗೇರು ಬೀಜನ ಬೆಳಗ್ಗೆ ಎದ್ದೊಳೆ ಹೋಗಿ ಹಾಸ್ಕೊಂಡು ಬಂದು ಇದು ಮಾಡ್ತೀನಿ. ಇವತ್ತು ಯಾಕೋ ಹೋಗೋದು ಬೇಡ ಬೇಡ ಥರ ಅನ್ನಿಸ್ತಾ ಇತ್ತು. ಬೆಳಗ್ಗೆಯಿಂದ ಒಂಥರ ಇವತ್ತು ಲೇಝಿ ಡೇ ಅಂತಲೇ ಹೇಳ್ಬೋದು. ಏನೂ ಮಾಡೋಕ್ಕೆ ಬೇಡ ಬೇಡ ಥರ ಅನ್ನಿಸ್ತಾ ಇದೆ. ಪಾತ್ರೆ ತೊಳೆದೆ, ಅದು ಅರ್ಧಂಬರ್ಧ ತೊಳೆದೆ. ಬಟ್ಟೆ ನೆನೆಸಿಟ್ಟು ಬಂದೀನಿ, ಇನ್ನೂ ವಾಶ್ ಮಾಡಿಲ್ಲ. ಈಗ ತಿಂಡಿ ಆಗಿರೋದೊಂದಷ್ಟು ತಟ್ಟೆಗಳಿದ್ದಾವೆ, ಅದೊಂದು ಸ್ವಲ್ಪ ಮತ್ತು ಇನ್ನೊಂದು ಸ್ವಲ್ಪ ಅಮ್ಮನ ಹಾಲು ಮೊಸರಿನ ಪಾತ್ರೆಗಳು ಬರುತ್ತಲ್ವ, ಅದು ರಾಶಿ ಇದ್ದಾವೆ. ಅದಕ್ಕೇನೆಂದರೆ ಬಚ್ಚಲ ಮನೆಯಲ್ಲಿ ಬಿಸಿ ನೀರು ಕಾದ್ಮೇಲೆ ಅದನ್ನು ಹಾಕ್ಕೊಂಡು ಪಾತ್ರೆ ತೊಳಿಬೇಕು ಬಿಸಿ ಬಿಸಿ ನೀರಲ್ಲಿ. ಏನೋ ಕಚ್ಚಿದೆ, ಉರಿ ಉರಿ ಏನಾಗಿದೆ ಅಂದರೆ, ನಿನ್ನೆ ಇಲ್ಲಿ ನೋಡಿ, ಬೆರಳು ದಪ್ಪ ಆಗಿದೆ. ಅದು ಆ ಗೇರು ಬೀಜ ಹಿಂಡ್ ರಸ ತೆಗಿತೀನಲ್ವ, ಅದು ರಸ ಹೋಗಿ ಹೋಗೋ ಏನಾಗಿದೆ ಅಂತ ಗೊತ್ತಿಲ್ಲ, ಕೀವಾಗ್ಬಿಟ್ಟಿದೆ, ದಪ್ಪ ಆಗ್ಬಿಟ್ಟಿದೆ ಬೆರಳು. ಸೆಳೆತ ಅಂದರೆ ಸೆಳೆತ. ಕೊನೆಗೆ ಚಿನ್ನಿ ನಿನ್ನೆ ರಾತ್ರಿ ಅದನ್ನೆಲ್ಲ ಬಗ್ಸಿ ಇವತ್ತೆಲ್ಲ ಉಗುರೆಲ್ಲ ತೆಗೆದು ಸೈಡಿಗೆ ಎಲ್ಲ ಕ್ಲೀನ್ ಮಾಡಿಕೊಂಡೆ. ನಿಂಬೆಹಣ್ಣು ಇದ್ದಿದ್ರೆ ಕ್ಲೀನ್ ಆಗುತ್ತೆ ಕೈಯೆಲ್ಲ, ನಿಂಬೆಹಣ್ಣಿಲ್ಲ, ಖಾಲಿಯಾಗಿದೆ. ಹಾಗಾಗಿ ತುಂಬ ನೋಯ್ತಾ ಇದೆ. ಇದು ಕೀವಾಗಿದೆ, ಸೆಳೆತ ಅಂದರೆ ಸೆಳೆತ. ಚಿನ್ನಿ ಎಲ್ಲ ಅಬ್ಬತ್ತಿ ಅಬ್ಬತ್ತಿ ನಿನ್ನೆ ಕೀವು ತೆಗೆದ್ಲು, ಅದಿವತ್ತು ದಪ್ಪ ಆಗಿಬಿಟ್ಟಿದೆ. ನಿನ್ನೆನೂ ದಪ್ಪ ಆಗಿತ್ತು, ಇವತ್ತಿನ್ನೂ ಇದಾಗಿದೆ, ನೋವು ನೋವು ಆಗ್ತಾಯಿದೆ. ಹಾಗಾಗಿ ಯಾಕೋ ಎಂಥದ್ದು ಮಾಡೋಕ್ಕೆ ಬೇಡ ಥರ ಅನಿಸ್ತದೆ. ಒಂಚೂರು ಏನಾದ್ರು ಪಾತ್ರೆ ತೆಗೆದ್ರೂ ನೋವು ಆಗ್ತಾಯಿದೆ. ಏನೂ ಕೆಲಸ ಮಾಡೋಕ್ಕೂ ಬರದೇ ಇರೋ ಥರ ಆಗಿದೆ. ಕಸನೂ ಹೊಡೆದು ಬಂದಿದ್ದೀನಿ, ಇನ್ನು ಕಸನೂ ತೆಗ್ದಿಲ್ಲ. ಹೋದೆ, ಅಲ್ಲಿ ಹೋದೆ, ಕಲ್ಲು ಬಾಳೆಹಣ್ಣು ಕಾಣ್ತಾ ತಿಂದೆ. ನಿನ್ನೆಯಿಂದ ಬರೀ ಕಲ್ಲು ಬಾಳೆಹಣ್ಣು ತಿನ್ನೋದೇ ಆಗಿದೆ. ಅನಂತ ಬಂದಿದ್ದ, ಅನಂತನ ಹತ್ರ ಕೆಡಕಿಸ್ಕೊಂಡು ದಿನಾ ನೋಡೋದು, ಮೇಲಿದೆಯಲ್ಲ ಅದನ್ನು ಹೆಂಗೆ ಕಡಿಯೋದು ಅನ್ನೋದು ವಾಪಸ್ ಬರೋದು ಮಾಡ್ತಾಯಿದ್ದೆ. ನಿನ್ನೆ ಅನಂತನ ಮಾಡೋದು ನೋಡಿ ಕಡ್ಕೊಡ್ಲಾ ಅಮ್ಮ ಅಂದ, ಹ್ಞೂ ಅಂದೆ.
ಕಡ್ದಿಟ್ಟು ಹೋಗಿದ್ದಾನೆ. ನಿನ್ನೆಯಿಂದ ಬರೀ ಕಲ್ಬಾಳೆಹಣ್ಣಲ್ಲೇ ಇದ್ದೀನಿ. ಚೆನ್ನಾಗಿರುತ್ತೆ ಗೊತ್ತಾ, ಏನೋ ಒಂಥರ ಟೇಸ್ಟ್ ಇರುತ್ತೆ. ನಾನು ಸುಮಾರು ಒಂದು 25 ವರ್ಷದ ಹಿಂದೆ ಹೋದೆ ಆ ಕಲ್ಲು ಬಾಳೆಹಣ್ಣು ತಿಂದು. ನಾನು ನಾರ್ಮಲಾಗಿರೋ ಬಾಳೆಹಣ್ಣು ತಿನ್ನೋದಿಲ್ಲ, ನಂಗೆ ಇಷ್ಟ ಆಗೋದಿಲ್ಲ. ಯಾಕಂದ್ರೆ ಬಾಳೆಹಣ್ಣು ತುಂಬ ಕಮ್ಮಿ, ರಸಾಯನ ಆ ಥರದ್ದು ಏನಾದರೂ ಮಾಡ್ಕೊಂಡು ತಿಂತೀನಿ. ತುಂಬ ಇಷ್ಟಪಟ್ಟು ಬಾಳೆಹಣ್ಣು ತಿನ್ನಲ್ಲ. ಆದರೆ ಈ ಕಲ್ಲು ಬಾಳೆಹಣ್ಣು ಮಾತ್ರ, ಆದರೆ ಏನು ಗೊತ್ತಾ, ತಿಂದು ತಿಂದು ಬಾಯೆಲ್ಲ ನೋವು ಬಂದು ಹೋಗಿದೆ. ಅದರಲ್ಲಿ ಏನೂ ಇರೋದಿಲ್ಲ. ಅಮ್ಮ ಅದೇ ಅಂತ ಇದ್ರು, ಅದು ಎಂತ ತಿಂತಿ ಅದರಲ್ಲಿ ಏನೂ ಇಲ್ಲ ಅಂತ. ಅವರು ಒಂದು 2-3 ಹಣ್ಣು ತಿಂದರು, ಅವ್ರಿಗೆ ತಿನ್ನೋಕ್ಕೆ ಬರಲಿಲ್ಲ ಅಂತೆ, ಹಾಗೆ ಹೋದರು. ನಾನು ಮಾತ್ರ ಹೋದೆ ಬಂದೆ ಬಾಳೆಹಣ್ಣು ತಿಂದೆ, ಹೋದೆ ಬಂದೆ ಬಾಳೆಹಣ್ಣು ತಿಂದೆ ಮಾಡ್ತಾಯಿದ್ದೀನಿ. ಅದೇನು ಒಂದು ಬಾಳೆಹಣ್ಣು ತಿಂದರೆ ಒಂದು ಇಷ್ಟು ರಸ, ಒಂದು ಚಮಚ ಇಲ್ಲ 2 ಚಮಚ ಸಿಗ್ಬೋದು. ಅಮ್ಮನ ಹುರುಳಿ ಸಾರಿದೆ, ಕುದಿಯೋಕಿಟ್ಟಿದ್ರು ಘಮ್ ಅಂತ ಇದೆ ಹುರುಳಿ ಸಾರು. ಎಂತ ಮಾಡ್ದೆ, ಗೇರು ಬೀಜ ಆರ್ಸೋಕೆ ಹೋಗೋದೋ ಬಿಡೋದೋ ಗೊತ್ತಿಲ್ಲ. 10:30 ಅಂತೂ ಆಯಿತು. ಅದೇ ವೀಡಿಯೋ ಪಬ್ಲಿಷ್ ಮಾಡೋಣ ಅಂತ ಕುತ್ಕೊಂಡೆ, ಪಬ್ಲಿಷ್ ಕೂಡ ಆಯಿತು. ಆದರೆ ಏನಂದರೆ ಇದರಲ್ಲಿ ವೀಡಿಯೋ ಅಪ್ಲೋಡಿಗೆ ಹಾಕಿದ್ದೀನಿ, ಅದು ಎಂತಾಗಿದೆ ಅಂತ ಗೊತ್ತಿಲ್ಲ. ಮೊಬೈಲಲ್ಲಿ ವೀಡಿಯೋ ಅಪ್ಲೋಡ್ ಆಗ್ತಾ ಇರೋದು ಗೊತ್ತೇ ಆಗ್ತಿಲ್ಲ. ವೀಡಿಯೋ ಯಾಕೋ ಈ ಸಲ ತುಂಬ ರಗಳೆ ಆಗ್ತಾಯಿದೆ. ಹೋದ ಸಲ ಬಂದಾಗ ಪಟ ಪಟ ಅಂತ ವೀಡಿಯೋ ಅಪ್ಲೋಡ್ ಆಗ್ತಾಯಿತ್ತು, ಈ ಸಲ ಸಿಗೋದೇ ಇಲ್ಲಪ್ಪ ನೆಟ್ವರ್ಕು, ಯಾಕೆ ಅಂತ ಗೊತ್ತಿಲ್ಲ. ಅದೇ ಅಮ್ಮಂಗೆ ಎಮ್ಮೆ ಹೊಡ್ಯಕ್ಕೆ ಹೋಗ್ತೀನಿ ಅಂತ ಹೇಳಿದ್ರು. 10:30 ಆಯ್ತಲ್ಲ, ಫಸ್ಟ್ ಅಡುಗೆ ಮನೆ ಕ್ಲೀನ್ ಮಾಡಿಕೊಟ್ಟು ಹೋಗಮ್ಮ, ನಾನು ಬಾಕಿ ಎಲ್ಲ ಒರೆಸ್ಕೊತೀನಿ ಅಂತ ಅಂದೆ. ಒರೆಸ್ಕೊಂಡು ಒಂದು ಸ್ವಲ್ಪ ಹೊತ್ತು ಮಲಗ್ತೀನಿ. ಹೋಗಲ್ಲ ಇವತ್ತು, ಗೇರು ಬೀಜ ಆರ್ಸೋಕ್ಕಿಲ್ಲ, ಸಂಜೆ ಹೋಗ್ತೀನ ಏನೋ ಗೊತ್ತಿಲ್ಲ ಏನಾಗುತ್ತೆ ಏನು ಅಂತ ಹೇಳಿ. ಯಾಕೋ ಸಾಕಾದಂಗಾಯಿತು. ಆರಾಮಾಗಿ ಕುತ್ಕೊಂಡು ತಿನ್ಕೊಂಡು ಉಣ್ಕೊಂಡು ಹೋಗೋಣ ಅಂತ ಅಂದ್ಕೊಂಡಿದ್ದೆ. ಮತ್ತು ಚಿನ್ನಿ ಕಳ್ಸೋಕೆ ಮತ್ತೆ ಊರಿಗೆ ಹೋಗಬೇಕು. ಚಿನ್ನಿ ಕಳಿಸಿ ಬಂದವಳು ಕೂಡ ಒಂದು 2 ದಿನ ಇಲ್ಲ 3 ದಿನ ಇರ್ತೀನಿ ಅಷ್ಟೇ. ಆಮೇಲೆ ಮತ್ತೆ ಬರೋದಿಲ್ಲ, ಹಾಗೆ ಊರ ಕಡೆನೇ ಆಗ್ಬಿಡ್ತೀನಿ. ಶ್ರೇಯುದೆಲ್ಲ ಬರುತ್ತಲ್ವ, ಹಾಗಾಗಿ.
ನನಗೆ ನೆಲ ಒರೆಸ್ಬೇಕಿದ್ರೆ ಮನೆ ಒಳಗೆ ಯಾರೂ ಇರಬಾರ್ದು. ನಾವು ಒರೆಸಿದಂಗೆ ಮತ್ತೆ ತುಳಿತಾ ಇದ್ದರೆ ನೆಲ ಒರೆಸಿದ್ದೀವಿ ಅಂತಲೇ ಅನ್ಸೋದಿಲ್ಲ. ನಮ್ಮಮ್ಮ ಒಂಚೂರು ಹಾಗೇನೆ. ಅದಕ್ಕೇ ಅಮ್ಮಂಗೆ ನೀನು ಅಡುಗೆ ಮನೆ ಒಂದು ಒರೆಸ್ಕೊಟ್ಟು ಹೋಗಮ್ಮ ಅಂದೆ. ಅಡುಗೆ ಮನೆ ಅಂದರೆ ಇದನ್ನು ಗ್ಯಾಸ್ ಕಟ್ಟೆ ಮಾತ್ರ ಒರೆಸ್ಕೊಡು ಅಂದೆ. ಗ್ಯಾಸ್ ಕಟ್ಟೆ ಗೊತ್ತಲ್ವ, ಒರ್ಸೋದು ತುಂಬ ಲೇಟ್ ಆಗುತ್ತೆ, ಒಂದು ಅರ್ಧ ಗಂಟೆ ಗ್ಯಾಸ್ ಕಟ್ಟೆಲೇ ಟೈಮ್ ಹೋಗಿಬಿಡುತ್ತೆ. ಹಾಗಾಗಿ ಅದಷ್ಟು ಮಾಡಿಕೊಟ್ರೆ ನಾನು ಇದಿಷ್ಟನ್ನು ಒರೆಸ್ಕೊತೀನಿ ಅಂದೆ. ಹಾಗಾಗಿ ಅಮ್ಮ ಅದು ಗ್ಯಾಸ್ ಕಟ್ಟೆ ಒರೆಸ್ಕೊಟ್ಟಿದ್ರು. ಹಾಗೆ ಎಮ್ಮೆ ಹೊಡೆದು ಬರ್ತೀನಿ ಅಂತ ಹೋದರು ಅಮ್ಮ. ನಾನೀಗ ಪಟ ಪಟ ಅಂತ ನೆಲನ ಒರೆಸ್ಕೊತಾ ಇದ್ದೀನಿ. ಆ ಕೈ ನೋವಿರೋದಕ್ಕೆ ತುಂಬ ಒಂಥರ ತ್ರಾಸ ಥರ ಅನ್ನಿಸ್ತಾ ಇತ್ತು. ಅಮ್ಮ ಬೇಡ ಬಿಡು, ಬಟ್ಟೆ ವಾಶ್ ನಾನೇ ಮಾಡ್ತೀನಿ ಅಂದರು. ಮತ್ತು ಅವರಿಗೂ ಹುಷಾರಿರ್ಲಿಲ್ಲಲ್ಲ, ಹಾಗಾಗಿ ಬಟ್ಟೆನ ನಾನೇ ವಾಶ್ ಮಾಡ್ತಾಯಿದ್ದೀನಿ. ಪಾತ್ರೆನೂ ಅಷ್ಟೇ, ನಾನು ಬಚ್ಚಲಿಗೆ ಬೆಂಕಿ ಹಾಕಿರಲಿಲ್ಲ. ಆ ಹಾಲಿಂದು, ಮೊಸರಿಂದು, ಅದು ಮಜ್ಜಿಗೆದು ಅದೆಲ್ಲ ಇರುತ್ತಲ್ವ, ಅದೆಲ್ಲ ಬಿಸಿ ನೀರಲ್ಲಿ ತೊಳೆದ್ರೆ ಸಹಿ. ಈಗ ಬಚ್ಚಲಿಗೆ ಬೆಂಕಿ ಹಾಕ್ಕೊಂಡು ಬಿಸಿ ನೀರನ್ನು ತಂದು ಆದಷ್ಟು ಪಾತ್ರೆಗಳನ್ನ ತೊಳೆದೆ ಇವಾಗ ಬಟ್ಟೆ ಕೂಡ ವಾಶ್ ಮಾಡ್ತಾ ಇದ್ದೀನಿ. ನಾನು ಸ್ನಾನಕ್ಕೆ ಹೋಗೋದಕ್ಕಿಂತ ಮುಂಚೆ ಎಲ್ಲ ಸ್ನಾನ ಮಾಡಿ ಬಟ್ಟೆ ಕೊಟ್ಟರೆ ನಾನು ವಾಶ್ ಮಾಡಿಬಿಡ್ತೀನಿ. ದಿನ ಏನಾಗಿದೆ ಅಂದರೆ ಅವರೆಲ್ಲ ಸ್ನಾನ ಮಾಡೋದೇ ಇಲ್ಲ. ಸ್ನಾನ ಮಾಡಿ ಅಂದರೆ ಕುರಿ ಕೋಳಿ ಬೀಳಬೇಕು, ಆವಾಗ ಸ್ನಾನ ಮಾಡೋದು. ಎಲ್ಲ ಸಂಜೆ ಸ್ನಾನ ಮಾಡ್ತಾರೆ. ಆಮೇಲೆ ನಾನು ಹಿಂದಿನ ದಿನದ ಬಟ್ಟೆನ ಈಗ ಮಧ್ಯಾಹ್ನ ಕುತ್ಕೊಂಡು ಒಗಿತಾ ಇದ್ದೀನಿ. ನಾನು ರೇಣುಕಕ್ಕ ಬರ್ತಾಳೆ ಅಂತ ಕಾದು ಕಾದಿಟ್ಟೆ, ಅವಳು ಬರಲಿಲ್ಲ.
ಹಾಗೆಯೇ ಬಟ್ಟೆ ಕೂಡ ವಾಶ್ ಮಾಡಿ ಆಯಿತು, ಈಗ ಸ್ವಲ್ಪ ಇತ್ತು. ಹಾಗೆ ಚಿಕ್ಕಪ್ಪನ ಮಗ ಬಂದಿದ್ದ, ಅವನ ಹತ್ರ ಮಾತಾಡ್ತಾ ಬಟ್ಟೆ ವಾಶ್ ಮಾಡಿದೆ. ಬಟ್ಟೆ ವಾಶ್ ಮಾಡಬೇಕಿದ್ರೆ, ಪಾತ್ರೆ ತೊಳಿಬೇಕಿದ್ರೆ ಯಾರಾದರೂ ಇದ್ದರೆ ಒಂಥರ ಚೆನ್ನಾಗಿರುತ್ತೆ, ಮಾತಾಡ್ತಾ ಕೆಲಸಗಳನ್ನ ಮಾಡ್ಬೋದು. ಗೇರು ಬೀಜ ಆರ್ಸೋಕೆ ಹೋಗ್ತೀನಿ ಹೋಗ್ತೀನಿ ಅಂತ ಹೋಗಲೇ ಇಲ್ಲ. ಅಷ್ಟೊತ್ತಿಗೆ ಶ್ರೇಯು ಕೂಡ ಹಳೆ ಮನೆಗೆ ಹೋಗಿದ್ದ ಅಲ್ಲ, ಬಂದವನೇ ಮಿಲ್ಕ್ ಶೇಕ್ ಮಾಡಿಕೊಡು ಅಂತ ಅಂದ. ಹಾಗಾಗಿ ಅವನಿಗೆ ಮಿಲ್ಕ್ ಶೇಕ್ ಮಾಡಿ ಕೊಡ್ತಾ ಇದ್ದೀನಿ. ನಾನು ಕುಡಿಲಿಲ್ಲ, ನನಗೆ ಮಜ್ಜಿಗೆ ಮತ್ತು ಬೆಲ್ಲ ಕುಡಿಬೇಕು ಅಂತ ಅನಿಸಿತ್ತು. ಹಾಗಾಗಿ ಅಮ್ಮ ಮಜ್ಜಿಗೆ ಕೂಡ ಕಡ್ದಿದ್ರು, ನಾನು ಮಜ್ಜಿಗೆ ಮತ್ತು ಬೆಲ್ಲನ ಕುಡಿದೆ ಕರೆಕ್ಟ್ 2 ಲೋಟ. ನಂಗೆ ಬಂದಾಗಿಂದ ಆ ಮ್ಯಾಂಗೋ ಮಿಲ್ಕ್ ಶೇಕ್ ಕುಡಿದು ಕುಡಿದು ಬೇಜಾರು ಬಂದಿತ್ತು. ಹಾಗಾಗಿ ಇವತ್ತು ಬೆಲ್ಲ ಮಜ್ಜಿಗೆ ಕುಡಿಯೋಣ ಅಂತ ಅಮ್ಮ ಬೆಣ್ಣೆ ಕೂಡ ತೆಗ್ದಿರಲಿಲ್ಲ, ಹಾಗೆ ಮಜ್ಜಿಗೆ ಅರಗಿಸ್ಕೊ ನಾನು ಕೊನೆಗೆ ತೆಗಿತೀನಿ ಅಂತ ಹೇಳಿದ್ರು. ಹಾಗೆಯೇ ಬೆಲ್ಲ ಕೂಡ ಖಾಲಿ ಆಗಿತ್ತು ಡಬ್ಬದಲ್ಲಿ, ಅಂದರೆ ದಿನ ಯೂಸ್ ಮಾಡೋ ಡಬ್ಬದಲ್ಲಿ, ಅದನ್ನು ಕೂಡ ತೋಡಿ ಕೊಡ್ತೀನಿ ಅಂತ ಕೊಟ್ಟರು. ಹೊಸ ಬೆಲ್ಲ ಇದು, ತುಂಬ ಚೆನ್ನಾಗಿತ್ತು. ಅವತ್ತು ಹಬ್ಬದಲ್ಲಿ ಹೋಳಿಗೆ ಮಾಡಿದ್ರಂತೆ, ಅದಾದ ನಂತರ ನಾನು ಉಪಯೋಗಿಸಿಲ್ಲ, ಇದೇ ಫಸ್ಟ್ ಟೈಮ್ ತೆಗಿತಾ ಇರೋದು, ನೋಡು ಹೇಗಿದೆ ಅಂತ ಹೇಳಿದ್ರು. ನಾನೊಂಚೂರೇ ತೊಗೊಂಡು ಬಂದೆ. ನಾನು ಅಮ್ಮನೂ ಕುಡಿತಾರೇನೋ ಅಂತೇಳಿ ಬೆಲ್ಲನ ಸ್ವಲ್ಪ ಜಾಸ್ತಿ ಹಾಕಿದೆ. ಅಮ್ಮ ಬೇಡ, ನಾನು ಮಿಲ್ಕ್ ಶೇಕ್ ಕುಡ್ದಿದ್ದೀನಲ್ಲ ಬೇಡ ಅಂತ ಅಂದರು. ಹಾಗೆ ನಾನು ಫ್ರಿಜ್ಜಲ್ಲಿ ಇಟ್ಕೊಂಡು ಸಂಜೆ ಕೂಡ ಕುಡಿದೆ. ತುಂಬ ಚೆನ್ನಾಗಿರುತ್ತೆ ಬೆಲ್ಲ ಮಜ್ಜಿಗೆ, ನನಗಂತೂ ತುಂಬಾ ಇಷ್ಟ ಆಗುತ್ತೆ. ಆದರೆ ಅವಾಗ ತಾನೇ ಕಡ್ದಿರಬೇಕು, ಆವಾಗ ಬೆಲ್ಲ ಹಾಕಬೇಕು. ತುಂಬಾ ಬೆಲ್ಲ ಹಾಕಬಾರ್ದು, ಮೀಡಿಯಮ್ ಆಗಿದ್ದರೆ ತುಂಬಾ ಚೆನ್ನಾಗಿರುತ್ತೆ.
ಚಿನ್ನಿ, ಸೋನು ಬಂದಿದ್ದಾನೆ ಬರೇ, ಹಳೆ ಸೋನು. ಕುತ್ಕ ಕುತ್ತ.
ಈಗ ನಮ್ಮ ಸೋನು ಇದ್ದಾನಲ್ಲ, ಅದ್ರ ಹಿಂದೆ ಒಬ್ಬನು ರಾಮು ಅಂತ ಇದ್ದ, ಅದ್ರ ಹಿಂದೆ ಇವನ ಹೆಸರು ಕೂಡ ಸೋನು ಅಂತಾನೆ. ಇವನಿದ್ದ. ಇವನು ಯಾರು ನಮಗೆ ಕೊಟ್ಟಿದ್ರೋ ಅವ್ರ ಮನೆಗೆ ಹೋಗಿದ್ದ. ಈಗ ಬಂದಿದ್ದಾನೆ. ಅವನಿಗೆ ಸೆಕೆ ಹೆಚ್ಚಾಗಿ ನೋಡಿ ಅದೆಲ್ಲೋ ಗುಂಡಿಲಿ ಬಿದ್ದು ಬಂದಿದ್ದಾನೆ, ಸೆಕೆ ತಡ್ಕೊಳ್ಳಾರ್ದೆ.
ಅಮ್ಮ ಚಿನ್ನಿ, ಹಳೆ ಸೋನು ಬಂದಿದ್ದಾನೆ ಬರೇ.
ಅವನೇನು ಗೊತ್ತಾ, ಯಾವಾಗ ಬಂದ್ರೂ ನಮ್ಮನ್ನ ಮಾತಾಡಿಸಿ ಒಂದು ಸಲ ಹೋಗಬೇಕು. ನಾನು ಹೋದ ಸಲ ಬಂದಾಗ ಅವನಿಗೆ ಗೊತ್ತಿರಲಿಲ್ಲ ಅನಿಸುತ್ತೆ, ಬಂದಿರಲಿಲ್ಲ ಮಾತಾಡ್ಸೋದಕ್ಕೆ. ಇವತ್ತು ಅವನಿಗೆ ಹೆಂಗೆ ಗೊತ್ತಾಯ್ತೋ ಏನೋ ಗೊತ್ತಿಲ್ಲ, ಬಂದಿದ್ದಾನೆ ಮಾತಾಡ್ಸೋದಕ್ಕೆ.
ಇಲ್ಲಿ ನೋಡಿ ಇಲ್ಲಿ
ಶ್ರೇಯು ಚಿನ್ನಿ ಅಂದರೆ ಅವನಿಗೆ ಭಾಳ ಇಷ್ಟ, ಎಷ್ಟು ಆಸೆ ಮಾಡ್ತಾನೆ ಗೊತ್ತಾ.
ಶ್ರೇಯು. ಹಾಂ, ಅದೇ
ಪ್ರತಿ ಸಲನೂ ಅಷ್ಟೇ, ನಾನು ವೀಡಿಯೋದಲ್ಲಿ ತೋರಿಸ್ತೀನಿ ಗೊತ್ತಾ ನಿಮಗೆ. ಪ್ರತಿ ಸಲ ನಾನು ಬಂದಾಗೆಲ್ಲ ಒಂದು ಸಲ ಬಂದು ನನ್ನನ್ನು ಮಾತಾಡ್ಸ್ಕೊಂಡು ಹೋಗ್ತಾನೆ.
ಸ್ನಾನ ಮಾಡಿದ್ನ ಅವನು.
ನನಗೆ ಅದಕ್ಕೆ ಪ್ರಾಣಿಗಳು ಅಂದರೆ ಇಷ್ಟ ಜಾಸ್ತಿ.
ಇವತ್ತು ಬರೀ ಹುರುಳಿ ಸಾರಾಗಿತ್ತಲ್ವ, ಹಾಗಾಗಿ ಚಿನ್ನಿ ತುಂಬಿದ ಬೆಂಡೆಕಾಯಿನ ಮಾಡ್ತಾ ಇದ್ದಾಳೆ. ಹಾಗೆ ನಾನು ವ್ಲಾಗ್ನ ಕೂಡ ಮಾಡಲಿಲ್ಲ. ಆಮೇಲೆ ಯಾಕೋ ಸುಸ್ತಾದಂಗಾಯಿತು, ಸ್ನಾನ ಮಾಡಿ ಊಟ ಮಾಡಿ ಮಲ್ಗೋಣ ಅಂತ ಅಂದ್ಕೊಂಡೆ. ಈ ವಿಡಿಯೋನ ಕೂಡ ತುಂಬ ಸಲ ಶೇರ್ ಮಾಡಿದ್ದೀನಿ. ಹಾಗೆಯೇ ನೆಕ್ಸ್ಟ್ ವ್ಲಾಗಲ್ಲಿ ಸಿಗ್ತೀನಿ. ಅಲ್ಲಿ ತನಕ ಬಾಯ್.